ಆತ್ಮೀಯ ಗೆಳೆಯರೇ, ನಮಸ್ಕಾರ. ಪ್ರಕೃತಿಯಲ್ಲಿ ಭಗವಂತ ಕೊಟ್ಟಿರ್ತಕ್ಕಂಥ ಪ್ರತಿಯೊಂದು ವಸ್ತು ಕೂಡ ಅದ್ಭುತವಾದುದು. ಇವತ್ತು ಇಲ್ಲಿ ನೀವು ನೋಡುತ್ತಿರುವುದು ಒಂದು ವಿಶಿಷ್ಟವಾದ ಗಿಡ ಅನ್ಬೋದು. ಇದರ ಹೆಸರು ಕನ್ನಡದಲ್ಲಿ ಗೊಬ್ಬರ ಗಿಡ ಎಂದು ಕರೆಯುತ್ತಾರೆ, ಇಂಗ್ಲೀಷ್ನಲ್ಲಿ ಗ್ಲಿರಿಸೀಡಿಯಾ ಎಂದು ಕರೆಯುತ್ತಾರೆ. ಈ ಗಿಡವನ್ನು ನಾವು ಗೊಬ್ಬರ ಗಿಡ ಎಂದು ಕರೆಯುತ್ತೇವೆ ಎಂಬುದರ ಅರ್ಥ, ಇದು ಗೊಬ್ಬರಾಗಿ ಹೊಲದಲ್ಲಿ ಹಾಕಿದರೆ, ಇದರ ಎಲೆಯನ್ನು, ಗಿಡದ ಎಲೆಯನ್ನು ಹೊಲಕ್ಕೆ ಹಾಕಿದರೆ ಅದು ಗೊಬ್ಬರವಾಗಿ ನಮ್ಮ ಬೆಳೆಯನ್ನು ಫಲವತ್ತಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ಹೀಗಾಗಿ ಇದನ್ನು ಗೊಬ್ಬರ ಗಿಡ ಎಂದು ಕರೆಯುತ್ತಾರೆ. ಇದು ನಮ್ಮ ಬಸವ ಕಲ್ಯಾಣ ಭಾಗದಲ್ಲಿ ಬಹಳಷ್ಟು ಗ್ರಾಮದಲ್ಲಿ ಇದನ್ನು ಅರಣ್ಯ ಇಲಾಖೆಯ ವತಿಯಿಂದ ಬೆಳೆಯಲಾಗಿದೆ. ಈ ಸಣ್ಣ ಒಂದು ಕಾಡು ಇದು ರಾಜೋಳ ಗ್ರಾಮದ ಹತ್ತಿರ ಇದೆ. ತಾವು ನೋಡುತ್ತಿರ್ಬೋದು, ಇದು ಒಂದು ಒಳ್ಳೆಯ ರೀತಿಯಿಂದ ಇಲ್ಲಿ ನಿರ್ವಹಣೆ ಮಾಡಿದ್ದಾರೆ. ಈ ಗೊಬ್ಬರ ಗಿಡ ಬಹಳ ಫಲವತ್ತಾಗಿ ಇಳುವರಿ ಹೆಚ್ಚು ಮಾಡಲು ನಮಗೆ ಸಹಾಯ ಮಾಡುತ್ತದೆ. ನೋಡಿ, ಈ ರೀತಿ ದೊಡ್ಡ ದೊಡ್ಡ ಗಿಡವಾಗುತ್ತದೆ. ಈ ಗಿಡದ ಎಲೆಯನ್ನು ಕತ್ತರಿಸಿ ನಾವು ಮಣ್ಣಲ್ಲಿ ಹಾಕಿದರೆ ಇದು ಮಣ್ಣಿನ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಮಣ್ಣಿನ ಒಂದು ನೀರನ್ನು ಹಿಡಿತಕ್ಕಂಥ ಸಾಂದ್ರತೆ ಹೆಚ್ಚು ಮಾಡುತ್ತದೆ. ಮಣ್ಣು ಮತ್ತು ಮಣ್ಣಿನಲ್ಲಿ ಎಲ್ಲ ಖನಿಜಾಂಶಗಳು ಸಿಗುವಂತೆ ಮಾಡುತ್ತದೆ. ಇದರಿಂದ ಮಣ್ಣಿನ ಬಯಾಲಜಿಕಲ್ ಕೆಪಾಸಿಟಿ ಕೂಡ ಹೆಚ್ಚಾಗುತ್ತದೆ. ಹೀಗಾಗಿ ನಮಗೆ ಇಳುವರಿ ಹೆಚ್ಚು ಬರುತ್ತದೆ. ಧನ್ಯವಾದಗಳು.